ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಮಾತಾಡ್ತಾ ಇದ್ದೀನಿ. Welcome to Nithyajeevanavlogs. Second Saturday ಮತ್ತು ಸಂಡೇ ರಜೆ ಇತ್ತು ಅಂತ ಹೇಳ್ಬಿಟ್ಟು ನಾನು ಮತ್ತು ನಮ್ಮ ಅಣ್ಣನ ಮಗಳು ಜಮ್ಮು ಮತ್ತು ನಮ್ಮ ಅತ್ತಿಗೆ ರಮ್ಯಾ ಮೂರು ಜನ ಕೂಡ ಮೈಂಡ್ ಮೆಕ್ಯಾನಿಸಮ್ ಕ್ಲಾಸನ್ನು ಅಟೆಂಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ಬ್ಯಾಂಗ್ಳೂರಲ್ಲಿ ಟಿಕೆಟ್ ಹಾಕಿದ್ವಿ. ಹಾಗಾಗಿ ಟ್ರೈನಿಂಗ್ ಅಟೆಂಡ್ ಮಾಡಿದ್ವಿ. ಟ್ರೈನಿಂಗ್ ಬಂದು ಯಶವಂತಪುರ RG convention ಹಾಲಲ್ಲಿ. ಟ್ರೈನಿಂಗು ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ಬ್ರೇಕ್ಫಾಸ್ಟಲ್ಲಿ ಇಡ್ಲಿ ಮತ್ತು ವಡೆ, ಸಾಂಬಾರು, ದೋಸೆ, ಕೇಸರಿ ಬಾತು ಈ ಥರ ಟಿಫನ್ ಇತ್ತು. ಮತ್ತು ಕಾಫಿ ಮತ್ತು ಪಲಾವ್ ಕೂಡ ಇತ್ತು. ನಮ್ಮ ಅತ್ತಿಗೆ ಬೆಳಿಗ್ಗೆ ಬೇಗ ಕೆಲಸ ಮುಗಿಸಿ ಬರೋಕ್ಕಾಗಲಿಲ್ಲ, ಮಕ್ಕಳನ್ನೆಲ್ಲ ಕಳಿಸ್ಬಿಟ್ಟು. ಹಾಗಾಗಿ ಅವರು ಸ್ವಲ್ಪ ಲೇಟಾಗಿ ಬಂದು ನಮ್ಮ ಜೊತೆ ಜಾಯಿನ್ ಆದರು. ಟ್ರೈನಿಂಗ್ ಅಂತೂ ತುಂಬಾ ಅಮೇಝಿಂಗ್ ಆಗಿತ್ತು. ಟ್ರೈನಿಂಗಲ್ಲಿ ನಾವು ಏನು ಕಲ್ತಿದ್ದು ಅಂತಂದರೆ, ಸೊ ನಮ್ಮ ಜೀವನ ನಡೆಯೋದು ನಮ್ಮ ಥಿಂಕಿಂಗಿಂದ. ನಾವು ಯಾವ ರೀತಿ ಯೋಚನೆ ಮಾಡ್ತೀವೋ ಅದೇ ರೀತಿ ನಮ್ಮ ಜೀವನ ನಡೀತಾ ಹೋಗುತ್ತೆ. ಹಾಗೆ ನಾವು ತುಂಬ ವರ್ಷಗಳಿಂದ ನಮ್ಮ ಜೀವನದಲ್ಲಾಗಿರೋಂಥ ಘಟನೆಗಳನ್ನು ಆಳದಲ್ಲಿ ಇಟ್ಕೊಂಡ್ಬಿಟ್ಟಿರ್ತೀವಿ, ಮನಸ್ಸಿನ ಆಳದಲ್ಲಿ. ಅಯ್ಯೋ ಅವ್ರು ಹೀಗಂದರು, ಹಾಗಂದರು, ಹೀಗಂದರು ಅಂತೇಳ್ಬಿಟ್ಟು ಕ್ರಮೇಣ ಅದೇ ದಿನೇ ದಿನೇ ನಮ್ಮ ಜೀವನದಲ್ಲಿ ಸಮಸ್ಯೆಯಾಗಿ ಕಾಡೋದಕ್ಕೆ, ಅದು ದೈಹಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ಕಾಡೋದಕ್ಕೆ ಪ್ರಾರಂಭ ಆಗುತ್ತೆ. ಆದ್ದರಿಂದ ಈ ಥರದ ಸಮಸ್ಯೆಗಳನ್ನ ನಾವೇ ಹೀಲಿಂಗ್ ಮಾಡ್ಕೋಬೇಕು. ಅವತ್ತಿಂದ ಅವತ್ತೇ ನಾವು ಹೊರಗಡೆ ಹಾಕಬೇಕು ಅನ್ನೋದು ಈ ಟ್ರೈನಿಂಗಿಂದ ನನಗೆ ಗೊತ್ತಾಯಿತು. ಸೊ ಮಧ್ಯಾಹ್ನ ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಪಲಾವು, ರೋಟಿ ಮತ್ತು ಪನ್ನೀರ್ ಕರಿ, ಬೇಬಿ ಕಾರ್ನ್ ಮಂಚೂರಿ ಅದೆಲ್ಲ ಇತ್ತು. ಸಂಜೆ ಸ್ನ್ಯಾಕ್ಸ್ ಕೂಡ ಮುಗಿಸ್ಕೊಂಡು, ಸಂಜೆ ಸ್ನ್ಯಾಕ್ಸಲ್ಲಿ ಮೆಣಸಿನ್ಕಾಯಿ ಬಜ್ಜಿ ಇತ್ತು, ಕಾಫಿ, ಟೀ ಇದೆಲ್ಲ ಇತ್ತು. ಮುಗಿಸ್ಕೊಂಡು ಮನೆಗೆ ಬಂದಾಗ ಆಲ್ರೆಡಿ 7 ಗಂಟೆ ಆಗಿದ್ದರಿಂದ ಸೊ ಈಗಿನ ಇಷ್ಟು ಲೇಟಾಗಿ ಅಡುಗೆ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಮಲ್ಲೇಶ್ವರಮಲ್ಲಿ ಭರ್ಜರಿ ಭೋಜನ ಹೋಟೆಲ್ಗೆ ಹೋಗಿ ಊಟ ಮುಗಿಸ್ಕೊಂಡ್ವಿ. ಮಕ್ಕಳೆಲ್ಲ ತುಂಬ ಖುಷಿಯಾಗಿ ಎಂಜಾಯ್ ಮಾಡ್ತಾ ಊಟ ಮಾಡಿದರು. ಪನ್ನೀರ್ ಮಂಚೂರಿ, ಪನ್ನೀರ್ ಕರಿ, ಸೂಪು ಮತ್ತು mushroom pepper dry, mushroom manchurian, ಈ ಥರ ಎಲ್ಲ ರೋಟಿ, ದಾಲು, ಹಪ್ಪಳ ಇದೆಲ್ಲ ತೊಗೊಂಡಿದ್ರು. ಎಲ್ಲ ಊಟ ಮುಗಿಸ್ಕೊಂಡು ಮತ್ತು ಸ್ವೀಟ್ ಆ್ಯಂಡ್ ಸಾಲ್ಟ್ ಸೋಡಾ ಕೂಡ ಕುಡಿದ್ವಿ. ಊಟ ಮುಗಿಸ್ಕೊಂಡೆಲ್ಲ ವಾಪಸ್ ಬಂದು ನೆಕ್ಸ್ಟ್ ಡೇ ಬೆಳಗ್ಗೆ ಕೂಡ ನಮಗೆ ಟ್ರೈನಿಂಗ್ ಇತ್ತು. ಹಾಗಾಗಿ ಬೆಳಗ್ಗೆನೇ ಮಕ್ಕಳಿಗೆ ನಾವು ಬೇಗ ಎದ್ಬಿಟ್ಟು ಬ್ರೇಕ್ಫಾಸ್ಟ್ ಆಗಿಬಿಟ್ಟು ಎಗ್ ಬಿರಿಯಾನಿ ಮಾಡಿದ್ವಿ. ಎಗ್ ಬಿರಿಯಾನಿ ಎಲ್ಲ ಮಕ್ಕಳಿಗೆ ಕೊಟ್ಬಿಟ್ಟು ನಾವು ಟ್ರೈನಿಂಗ್ ಕ್ಲಾಸ್ಗೆ ಹೊರಟ್ವಿ. ಬಿರಿಯಾನಿ ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿಗೆ ಇಬ್ಬರು ಸೇರಿ ಪ್ರಿಪ್ರೇಷನ್ ಮಾಡಿದ್ದು. ಬಿರಿಯಾನಿ ಟೇಸ್ಟ್ ಅಂತೂ ಅದ್ಭುತವಾಗಿತ್ತು. ಸ್ವಲ್ಪ ಟೇಸ್ಟ್ ನೋಡಿದ್ವಿ ಅಷ್ಟೇ, ಟಿಫನ್ ಮಾಡಲಿಲ್ಲ ಮನೇಲಿ. ಯಾಕೆ ಅಂತ ಅಂದರೆ ನಮಗೆ ಟಿಫನ್ನು ಅಲ್ಲೇ ಇತ್ತು, ಹಾಗಾಗಿ ಟಿಫನ್ ಮಾಡಲಿಲ್ಲ ಮನೇಲಿ. ಎರಡನೇ ದಿವಸ ಟ್ರೈನಿಂಗಲ್ಲಿ ತುಂಬಾ ಚೆನ್ನಾಗಿತ್ತು ಟ್ರೈನಿಂಗು. ಅಂದರೆ ಈಗ ನಾವು ನಮ್ಮ ಮನೆಗಳಲ್ಲಿ ಏನು ಮಾಡ್ತೀವಿ, ನೂರಾರು ದೇವ್ರುಗಳನ್ನ ನಂಬ್ತಾ ಇರ್ತೀವಿ. ಗುರುವಾರ ಬಂತು ಅಂದರೆ ಗುರುರಾಯರು ಅಂತ ಅಂತೀವಿ, ಸೋಮವಾರ ಬಂತು ಅಂದರೆ ಈಶ್ವರನ ಪೂಜೆ ಮಾಡಬೇಕು ಅಂತೀವಿ, ಶನಿವಾರ ಬಂತು ಅಂದರೆ ಶ್ರೀನಿವಾಸನ ಪೂಜೆ ಮಾಡಬೇಕು ಅಂತ ಅಂತೀವಿ. ಅಂದರೆ ಪೂಜೆ ಮಾಡೋದು ತಪ್ಪೇನಿಲ್ಲ. ಬಟ್ ಈಗ ನಾವು ಬೋರ್ ಹಾಕ್ಸೋದಕ್ಕೆ ಒಂದು ಕಡೆಯಲ್ಲಿ ಆಳವಾಗಿ 1000 ಅಡಿ ತೆಗ್ಸಿದ್ರೆ ಒಳ್ಳೆ ನೀರು ಬರುತ್ತೆ ಅಲ್ವಾ? 600 ಅಡಿ 800 ಅಡಿಗೆಲ್ಲ ನೀರು ಬರುತ್ತೆ. ಅದೇ ನಾವು ಸುತ್ತಕ್ಕೂ 100 ಅಡಿ 100 ಅಡಿ 100 ಅಡಿ ತೆಗ್ಸಿದ್ರೆ ನೀರು ಬರುತ್ತಾ? ಇಲ್ಲ ಅಲ್ವಾ? ಹಾಗಾಗಿ ಒಂದು ದೇವ್ರನ್ನ ನಾವು ನಂಬ್ಕೋಬೇಕು ಅನ್ನೋದು ಅರ್ಥ ಆಯಿತು. ಮತ್ತು ಎರಡನೇ ದಿವಸ ಟ್ರೈನಿಂಗ್ ಕೂಡ ಕೈಗೆ ಬ್ಯಾಂಡೆಲ್ಲ ಹಾಕಿದರು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಚೆನ್ನಾಗಿತ್ತು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ನಾವು ಕ್ಲಾಸಿಗೆ ಹೋಗಿ ಕ್ಲಾಸ್ ಅಟೆಂಡ್ ಮಾಡಿ ಮಧ್ಯಾಹ್ನ ಊಟ ಮುಗಿಸಿ ಸಂಜೆ ಸ್ನ್ಯಾಕ್ ಕೂಡ ಮುಗಿಸಿ ಹೊರಟ್ಬಿಟ್ಟು, ಯಾಕೆ ಅಂತಂದರೆ ನೆಕ್ಸ್ಟ್ ಡೇ ಸೋಮವಾರ ಆಗಿದ್ದರಿಂದ ಮಕ್ಕಳಿಗೆ ಕ್ಲಾಸ್ ಇರುತ್ತೆ, ಹಾಗಾಗಿ ನಾವು ಹೊರಟ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಇದಾಗಿತ್ತು ನಮ್ಮ 2 ದಿವಸದ ಮೈಂಡ್ ಮೆಕ್ಯಾನಿಸಮ್ ಕ್ಲಾಸ್. ಸೊ ಈ ಟ್ರೈನಿಂಗಿಂದ ನಾನಂತೂ ನಿಜವಾಗ್ಲೂ ತುಂಬಾ ಕಲ್ತ್ಕೊಂಡು ಬಂದೆ. ಸೊ ಜೀವನದಲ್ಲಿ ನಿಮಗೇನಾದರೂ ಈ ಥರದ್ದೊಂದು ಅವಕಾಶ ಸಿಕ್ಕಿದರೆ ದಯವಿಟ್ಟು ಮಿಸ್ ಮಾಡ್ಕೊಳ್ಳೇಬೇಡಿ, ಟ್ರೈನಿಂಗನ್ನು ಅಟೆಂಡ್ ಮಾಡಿ. ಶ್ರೀನಾಥ್ ಶೆಟ್ಟಿ ಅಂತೇಳ್ಬಿಟ್ಟು ಸರ್ ಹೆಸರು, ತುಂಬ ಚೆನ್ನಾಗಿ ಕ್ಲಾಸ್ನ ಮಾಡ್ತಾರೆ. ನಮಗೂ ಕೂಡ ಒಂದು 6 ಮಂತ್ಸು 1 ಇಯರ್ ಒಳಗಡೆ ನಮಗೂ ಈ ಥರದ ಕ್ಲಾಸ್ಗಳು ಅವಶ್ಯಕತೆ ಇರುತ್ತೆ, ಅದನ್ನು ನಮಗೆ ಗೊತ್ತಾಗೋದಿಲ್ಲ ಅಷ್ಟೇ. ಅಟೆಂಡ್ ಮಾಡಿ. ಮತ್ತು ಈ ಒಂದು ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಮ್ಮ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ಈ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್. Thank you ಎಲ್ರಿಗೂ.